DOUBLE STANDARD BJP ಅವರೇ. ಸನಾತನ ಹಿಂದೂ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ನಿನ್ನೆ ಎಸ್ಪಿಗೆ ವಕೀಲರ ಮೂಲಕ ಒಂದು ದೂರು ಕೊಟ್ಟಿದ್ದಾರೆ. ನನ್ನ ಮಗಳ ಆತ್ಮ ತೊಳಲಾಡ್ತಾ ಇದೆ, ನಾನು ಸನಾತನ ಹಿಂದೂ, ನಾನು ಏನೋ ಅಂತ್ಯ ಸಂಸ್ಕಾರ ಮಾಡ್ಬೇಕು, ನನ್ನ ಮಗಳ ಅಸ್ಥಿ ಪಂಜರ ಹುಡುಕೊಡಿ ಅಂತೇಳಿ ದೂರು ಕೊಟ್ಟಿದ್ದಾರೆ. ಯಾಕೆ ನಿಮಗೆ ಕಾಣ್ಲೇ ಇಲ್ವಾ? ನೀವ್ ಎಂತಹ ಬಿಜೆಪಿ ಅವ್ರಿ, ನೀವ್ ಎಂತಹ ಹಿಂದೂವಾದಿಗಳ್ರಿ? ಮಾತೆತ್ತಿದ್ರೆ ನನ್ ಮಗನ್ ಸ್ಟೇಜ್ ಮೇಲೆ ನಿಂತ್ಕೊಂಡು ಉದ್ದುದ್ದ ಭಾಷಣ ಮಾಡ್ತೀರಲ್ಲ. ಮಿಸ್ಟರ್ ಪ್ರತಾಪ್ ಸಿಂಹ ಮೊನ್ನೆ ಬೆಂಗಳೂರಿನಲ್ಲಿ ಮಹದೇವಪುರದಲ್ಲಿ ಮಾತಾಡಿದ್ರಲ್ಲಪ್ಪ, ಒಬ್ಬೊಬ್ಬ ಏನೋ ಒಬ್ಬೊಬ್ಬರು ಒಂದೊಂದ್ ಮಗು ಮಾಡ್ಕೊಂಡ್ಬಿಟ್ಟಿದ್ದೀರಿ, ಮುಸಲ್ಮಾನರು 10 ಜನ ಇರ್ತಾರೆ ಅಂತ ಹೇಳಿದ್ರಲ್ಲ. ಇಲ್ಲಿ ನೋಡ್ರಿ, ಅನನ್ಯ ಭಟ್ ತಾಯಿ ಹಿಂದೂ, ಸನಾತನ ಹಿಂದೂ ಅಂತ ಹೇಳ್ಕೊಂಡಿದ್ದಾರೆ. ಅವ್ರ ಮಗಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಯಾರು ಬಾಯ್ ಬಿಡೋದಿಲ್ಲ. ಕರಾವಳಿಯದಲ್ಲಿ ಎಲ್ಲಾ ಕೇಸರಿ ಶಾಲುಗಳನ್ನ ಹಾಕೊಂಡು ನಾವು ಹಿಂದೂಗಳು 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 ಅಂತೇಳಿ ಆ ಬಾತ್ರೂಮ್ ನಲ್ಲಿ ಒಂದು ಕ್ಯಾಮ್ರಾ ಇಟ್ಟಿದ್ದಕ್ಕೆ ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯ ಖುಷ್ಬೂ ಬಂದು ಹೋದ್ರು. ಏನ್ ಸುದ್ದಿ ಮಾಡಿದ್ರಿ? ಮೀಡಿಯಾಗಳಲ್ಲಿ ಸುದ್ದಿ ಮಾಡಿದ್ರಿ, ವಿಧಾನಸಭೆನಲ್ಲಿ ಮಾಡಿದ್ರಿ, ವಿಧಾನ ಪರಿಷತ್ತಲ್ಲಿ ಮಾಡಿದ್ರಿ, ಏನೆಲ್ಲಾ ಪ್ರತಿಭಟನೆ ಮಾಡಿದ್ರಿ, ಬಂದ್ಗಳನ್ನ ಮಾಡಿದ್ರಿ. ಯಾಕೆ ಇದು ಪ್ರಕರಣ ಅಲ್ವಾ? ಇಲ್ಲಿ ಏನು ಊತ ಹಾಕಿರುವಂತ ನೂರಾರು ಹೆಣಗಳು ಹಿಂದೂಗಳದಲ್ವೇನ್ರಿ ಇದು? ಮಿಸ್ಟರ್ ಅಶೋಕ್, ಮಿಸ್ಟರ್ ಆರ್ ಅಶೋಕ್, ನೀವು ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರು ಹಿಂದುತ್ವ ಹಿಂದುತ್ವ ಅಂತ ಹೇಳ್ಕೊಂಡು ಬಜರಂಗದಳವ್ರ ಮೇಲೆ ಗೂಂಡಾ ಶೀಟ್ ರೆಡಿ ಮಾಡ್ದಂತವ್ರು ನೀವು ಡಬಲ್ ಗೇಮ್ ಮಾಡ್ತೀರೇನ್ರಿ? ವಿಜಯೇಂದ್ರ ಅವರೇ, ಮಾತೆತ್ತಿದ್ರೆ ಮಾತೆತ್ತಿದ್ರೆ ಹಿಂದುತ್ವ ಹಿಂದುತ್ವ ಅಂತ ಮಾತನಾಡ್ತೀರಲ್ಲ, ಇಲ್ಲಿ ನಡೀತಾ ಇರುವಂತಹ ಪ್ರಕರಣಗಳ ಬಗ್ಗೆ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ, ಇಲ್ಲಿ ಅಷ್ಟು ಜನರಿಗೂ ಅನ್ಯಾಯ ಆಗಿರೋದು ಹಿಂದೂಗಳಿಗೆ ರೀ, ಅನ್ಯ ಧರ್ಮದವ್ರಿಗಲ್ಲ. ಒಬ್ಬ SDPIನವರು ಬೆಂಗಳೂರಿನಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ, SDPI press meet ಮಾಡ್ತಾರೆ. ನಿನ್ನೆ ದ್ವಾರಕಾನಾಥ್ ಅವರು ಅವರ ವಿಂಗ್ ಹೋಗಿ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡುತ್ತೆ ಅಂದ್ರೆ, ನೀವು ರಾಜ್ಯಾಧ್ಯಕ್ಷರಾಗಿ ಇಡೀ ಜಗತ್ತಿನ ದೊಡ್ಡ ರಾಷ್ಟ್ರೀಯ ಪಕ್ಷವಾಗಿ ನಿಮ್ದು ಯಾವತ್ತಾದ್ರೂ ಇದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ ಅಂದ್ರೆ ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಅಶೋಕ್ ಅವರೇ, ವಿಜೇಂದ್ರರವರೇ, ನೀವು ಮಾಡ್ತಾ ಇರುವಂತದ್ದು ಆತ್ಮವಂಚನೆ. ಹಿಂದೂಗಳಿಗೆ ಮಾಡ್ತಾ ಇರುವುದು ಆತ್ಮದ್ರೋಹ ಮಾಡ್ತಾ ಇದ್ದೀರಿ ನೀವು. ಹಿಂದೂಗಳ ಆತ್ಮಗಳಿಗೆ ನೀವು ದ್ರೋಹ ಮಾಡ್ತಾ ಇದ್ದೀರಿ. ಇಲ್ಲಿ ಅನ್ಯಾಯ ಆಗಿರೋದು ಹಿಂದೂಗಳಿಗೆ ಕಣ್ರಿ, ಇಲ್ಲಿ ಹೋರಾಟ ಮಾಡ್ತಿರೋರು ಹಿಂದೂಗಳೇ ಕಣ್ರಿ. ಒಬ್ಬ ಅನ್ಯ ಧರ್ಮದವರು, ಒಬ್ಬ ಅಲ್ಪಸಂಖ್ಯಾತ ಸಮೀರ್ ಮಾತಾಡ್ತಾನೆ, ಅಲ್ಪಸಂಖ್ಯಾತರು ಸಮೀರ್ ಮಾತಾಡ್ತಾನೆ. ನೀವು ನಾವು ಬಹುಸಂಖ್ಯಾತರು ಬಹುಸಂಖ್ಯಾತರು, ನಾವು ಹಿಂದೂ ಹೋರಾಟಗಾರರು, ಹಿಂದೂಗಳ ರಕ್ಷಣೆ ಮಾಡ್ತೀವಿ, ಲವ್ ಜಿಹಾದ್ ಅಂತೀರಿ. ಯಾರೋ ಒಬ್ಬ ಮುಸಲ್ಮಾನ ಏನಾದ್ರೂ ಮಾಡ್ಬಿಟ್ಟ ಅಂತಂದ್ರೆ ತಂಡೋಪ ತಂಡವಾಗಿ ಹೋಗ್ತೀರಲ್ಲ.
ಇದನ್ ಯಾಕ್ರಿ ಮಾತನಾಡ್ತಾ ಇಲ್ಲ? ಇದನ್ನ ಯಾಕೆ ಮಾತನಾಡ್ತಾ ಇಲ್ಲ? ಅಧಿಕೃತ ವಿರೋಧ ಪಕ್ಷದವರು ನೀವು. HD Kumaraswamy ಅವರು ಕೇಂದ್ರ ಸಚಿವರು, ಅವರದ್ದೇ ಸಮುದಾಯದ ಹೆಣ್ಣು ಮಗಳಿಗೆ ಅನ್ಯಾಯ ಆದ್ರೂ ಬಾಯಿ ತೆರೆದೇ ಇರುವಂತವ್ರು. ನಿಖಿಲ್ ಕುಮಾರಸ್ವಾಮಿ ಏನಬ್ಬರದ ಭಾಷಣಗಳು ಇತ್ತೀಚೆಗೆ, ಯಾಕೆ ಇದ್ರ ಬಗ್ಗೆ ಸ್ಟೇಟ್ಮೆಂಟ್ ಬರ್ಲಿಲ್ವಾ ಇವ್ರಿಗೆ? DK Shivakumar, Siddaramaiah, Congress ಇವುಗಳು ಬರುತ್ತೆ ಹೊರತು ಇದ್ರ ಬಗ್ಗೆ ಬಂದಿಲ್ವೇನ್ರಿ? ಇದು ಹೆಣ್ಣು ಮಗಳಲ್ವೇನ್ರಿ ಇದು? ಇಲ್ಲಿ ಹೆಣ್ಣು ಮಕ್ಕಳು ಸಾಯ್ತಾ ಇಲ್ವೇನ್ರಿ ಇವ್ರಲ್ಲಿ? ಇಷ್ಟು ಘಟನೆಗಳು ನಡೆದ್ರು ಸಹ ಒಂದೇ ಒಂದು ವಿಚಾರ ಬಿಜೆಪಿ ಮತ್ತು JDS ಕಾಂಗ್ರೆಸ್ನವರಿಂದ ಬಂದಿಲ್ಲ ಅಂತಂದ್ರೆ ಉದ್ದುದ್ದ ಭಾಷಣ ಮಾಡಿದ್ರು DK Shivakumar ಅವರು. ಎಲ್ರಿ ಹೋದ್ರಿ? ಎಲ್ಲಿ ಹೋದ್ರಿ ಸಿದ್ದರಾಮಯ್ಯನವರೇ? ಒಂದು SIT ರಚನೆ ಮಾಡೋದಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷರು ಲೆಟರ್ ಕೊಡ್ಬೇಕು, ವಕೀಲರ ನಿಯೋಗ ಬರ್ಬೇಕು. ಇನ್ನು ಮೀನಾಮೇಷ ಎಣಿಸ್ತಾ ಇದ್ದೀರಾ, ಇನ್ನು ಮೀನಾಮೇಷ ಎಣಿಸ್ತಾ ಇದ್ದೀರಾ. ಅದೇ ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ನಿಮಗೆ ರಾಜಕೀಯ ಲಾಭ ಆಗುತ್ತೆ ಅಂದ ತಕ್ಷಣನೇ ಇಮಿಡಿಯೇಟ್ ಆಗಿ ಮಹಿಳಾ ಆಯೋಗದ ಅಧ್ಯಕ್ಷರು ಶಿಫಾರಸು ಮಾಡಿದ ತಕ್ಷಣ SIT ರಚನೆ ಮಾಡ್ತೀರಿ, ಲಂಡನ್ ಇಂದ ಬಂದ ತಕ್ಷಣ ಅರೆಸ್ಟ್ ಮಾಡ್ತೀರಿ. ಈ ಪ್ರಕರಣ ಯಾಕ್ರೆ ತಗೊಳ್ತಾ ಇಲ್ಲ? 2 ವರ್ಷದ ಹಿಂದೆ ನಿಮಗೆ ಉಡುಪಿನಲ್ಲಿ ಪ್ರೆಸ್ ಪತ್ರಕರ್ತರು ಕೇಳಿದ್ರಲ್ಲ, ಇದಕ್ಕೆ ಏನು ವಿಚಾರ ಹೇಳ್ತೀರ ಅಂದ್ರೆ ನಾನೊಬ್ಬ ವಕೀಲ ಆಗಿದ್ದೀನಿ, ನಾನು ಓದ್ತೀನಿ ಅಂತ ಹೇಳ್ದಂತವ್ರು ನೀವು 2 ವರ್ಷ ಇನ್ನೂ ಮುಗುದಿಲ್ವಾ? ಅಕ್ವಿಟಲ್ ಕಮಿಟಿ ರಚನೆ ಮಾಡ್ರಿ ಅಂತಂದ್ರೆ ಅದನ್ನ ಮಾಡಿ ಮುಚ್ಚಾಕ್ಬಿಟ್ರಲ್ಲ ನಿಮ್ಮ ಸರ್ಕಾರದವರು. ಯಾವ ಸಾಧನೆ ಸ್ವಾಮಿ ನಿಮ್ದು? ಇಂತಹ ಪ್ರಕರಣ ನಿನ್ನೆ ದಿವಸ ಸಾಕ್ಷಿಯನ್ನ ಕರ್ಕೊಂಡ್ ಬಂದು, ಸಾಕ್ಷಿ ಬಂದು ರೋಡ್ ನಲ್ಲಿ ನಿಂತಿದ್ದಾನೆ, ಪೊಲೀಸ್ ಅಧಿಕಾರಿಗಳು ಬಂದಿಲ್ಲ, ಪೊಲೀಸ್ SP ಅವರು ಹೇಳ್ತಾರೆ ನಮ್ಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಯಾರದ್ದ ಪ್ರಭಾವ ನಿಮ್ದು? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ಇಷ್ಟು ಜನರ ಕೂಗು ಕೇಳ್ತಾ ಇದೆ, ಇಷ್ಟು ಜನರು ಹೇಳ್ತಾ ಇದ್ದಾರೆ, ನೀವು ಅದನ್ನೆಲ್ಲ ಬಿಟ್ಬಿಟ್ಟು ಯಾರ ರಕ್ಷಣೆಗೆ ನಿಂತಿದ್ದೀರಿ? ಕಾನೂನು ವ್ಯವಸ್ಥೆ ಸರಿ ಇದ್ದಿದ್ರೆ ಇವತ್ತು ಯಾಕ್ರಿ ನೂರಾರು ಹೆಣಗಳು ಇವತ್ತು ಅಸ್ಥಿ ಪಂಜರಗಳಾಗಿ ಭೂಮಿನಲ್ಲಿ ಉದ್ಗೋಗ್ತಿತ್ತು ಅಂತ ಈಗ ಬಂದಿರೋ ಸಾಕ್ಷಿಯನ್ನೂ ಸಹ ಇವರು ಇಲ್ಲದಂಗೆ ಮಾಡುವಂತಹ ಹುನ್ನಾರ ನಡೀತಾ ಇದೆಯಾ? ವಕೀಲರ ತಂಡ ಹೋಗ್ತಾ ಇದ್ದಾರೆ, ಜನಸಾಮಾನ್ಯರು ಮಾತಾಡ್ತಾ ಇಲ್ಲ, ವಕೀಲರ ತಂಡ ನಿಂತಿದೆ, ಪ್ರೆಸ್ ನೋಟ್ಗಳನ್ನ ಬಿಡುಗಡೆ ಮಾಡ್ತಾ ಇದೆ ಅಂದ್ರೆ ನಿಮ್ಮ ಆಡಳಿತ ವೈಫಲ್ಯ ಎಷ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ವಕೀಲರು ಪ್ರೆಸ್ ಮೀಟ್, ಪ್ರೆಸ್ ನೋಟ್ಗಳ ಮೂಲಕ ನಿಮ್ಮ ಸರ್ಕಾರದ ವೈಫಲ್ಯಗಳನ್ನು, ಪೊಲೀಸ್ ವೈಫಲ್ಯಗಳನ್ನ ಹೇಳ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ವೈಫಲ್ಯ ಎಷ್ಟಿದೆ ಅಂತೇಳಿ ಒಂದು ಸಾರಿ ಯೋಚನೆ ಮಾಡಿ ಸಿದ್ದರಾಮಯ್ಯನವರೇ, ಗೃಹ ಸಚಿವರೇ ಮತ್ತು DK Shivakumar ಅವರೇ. ಬಿಜೆಪಿಯ ವಿರೋಧ ಪಕ್ಷದ ನಾಯಕರು ಸಾಮ್ರಾಟ್ ಅಶೋಕ್, ವಿಜಯೇಂದ್ರ ರವರು ಏನ್ ಮಾಡ್ತಾ ಇದ್ದಾರೆ? ಹಿಂದೂ ಸಂಘಟನೆಗಳಂತೂ ಬಾಯಿ ಮುಚ್ಕೊಂಡ್ ಕುತ್ಕೊಂಡ್ಬಿಟ್ಟಿದಾವೆ. ಶ್ರೀರಾಮ ಸೇನೆಯ ಪ್ರಮೋದ್ ಮುತಾಲಿಕರು ಲವ್ ಜಿಹಾದ್ ಅಂದ ತಕ್ಷಣ ಬಂದು ಹಬ್ಬರಿಸಿ ಬೊಬ್ಬರಿಸ್ತಾರೆ.
ಸುದ್ದಿ ಇಲ್ಲ. ಬಜರಂಗ ದಳದವರಿಲ್ಲ, VHP ಅವರಿಲ್ಲ, RSS ನವರಿಲ್ಲ. ಎಲ್ಲಿ ಹೋದ್ರಪ್ಪ ನೀವೆಲ್ಲಾನು? ನಾವು ಕೇಳ್ತಾ ಇರೋದು ಏನ್ರಿ, ಸೃಷ್ಟಿ ಮಾಡ್ತಾ ಇದೀವ? ನಾವ್ ಹೇಳ್ತಾ ಇರೋದೇನು, ಯಾವ್ದಾದ್ರು ಕತೆ, ಕಲ್ಪನೆ ಕತೆ ಕಟ್ತಾ ಇದೀವ? ಇಲ್ಲಿ ನಡೀತಾ ಇರುವಂತದ್ರಿ, ನ್ಯಾಯಾಲಯದ ಮುಂದೆ ಸಾಕ್ಷಿ ಕೊಟ್ಟಿದ್ದಾನೆ ಈ ವ್ಯಕ್ತಿ, ಯಾತಕ್ ಬಾಯಿ ತೆಗಿತಾ ಇಲ್ಲ? ಬಾಯಿ ತೆಗಿಬೇಕಲ್ವಾ? ಇದನ್ನ ಪ್ರಶ್ನೆ ಮಾಡಬಾರ್ದಾ? ಪ್ರಶ್ನೆ ಮಾಡಿದ್ರೆ ಅವ್ರ ವಿಲನ್ನು, ಅವ್ರ ಯೂಟ್ಯೂಬ್ ಚಾನೆಲ್ಗಳನ್ನ ಬಂದ್ ಮಾಡಿಸ್ತೀರಿ. ಎಷ್ಟು ಅಂತ ಬಂದ್ ಮಾಡಿಸ್ತೀರಿ? ಇವತ್ತು ಆಟೋ ಡ್ರೈವರ್ಗಳು ಮಾತಾಡ್ತಾ ಇದ್ದಾರೆ, ಹೆಣ್ಣು ಮಕ್ಕಳು ಮಾತಾಡ್ತಾ ಇದ್ದಾರೆ, ಜನಸಾಮಾನ್ಯರು ನೋಡ್ತಾ ಇದ್ದಾರೆ. ನಿಮಗೆ ನಿಜವಾಗ್ಲೂ ಬದ್ಧತೆ ಅನ್ನೋದಿದ್ರೆ, ನೀವು ಆಡಳಿತ ಮಾಡ್ತಾ ಇದ್ರಲ್ಲ, ಆಡಳಿತ ಪಕ್ಷದವರು ಮತ್ತು ವಿರೋಧ ಪಕ್ಷದವರು, ನೀವು ರಾಜಕೀಯ ತೊಳಲಾಟಕ್ಕೆ, ರಾಜಕೀಯ ಲಾಭಕ್ಕೋಸ್ಕರವಾಗಿ ನಾಟಕ ಮಾಡಬೇಡ್ರಿ. ಇಲ್ಲಿ ಯಾವನೇ ತಪ್ಪಿತಸ್ಥ ಆಗ್ಲಿ, ಸಾಮ್ರಾಜ್ಯ ಕುಸಿತಾ ಇದೆ, ಸಾಮ್ರಾಜ್ಯ ಕುಸಿತಾ ಇದೆ. ಯಾರು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ, ಇದು ಯಾರು ತಪ್ಪಿಸ್ಲಿಕ್ಕಾಗಿಲ್ಲ. ನಿಜಕ್ಕೂ ಆ ಕರಾವಳಿಯ ಭಾಗದಲ್ಲಿ ಕೇಸರಿ ಶಾಲು ಹಾಕೊಂಡು ಇಬ್ರು ಎಂಪಿಗಳು ಗೆದ್ದಿದ್ದಾರೆ. ಕೋಟಾ ಶ್ರೀನಿವಾಸ ಪೂಜಾರವರೇ, ನೀವು ಪ್ರತಿಭಾನ್ವಿತರು, ಜನಾನುರಾಗಿಗಳು ಅಂತ ತಿಳ್ಕೊಂಡಿದ್ವಿ. ಕೋಟಾ ಶ್ರೀನಿವಾಸ್ ಪೂಜಾರರ ಕಥೆನೂ ಇಷ್ಟೇ ಆಗೋಯ್ತಲ್ರಿ. ಸೈನ್ಯದಲ್ಲಿದ್ದು ನಾನೊಬ್ಬ ಯೋಧ ಯೋಧ ಅಂತೇಳಿ ಬ್ರಿಜೇಶ್ ಚೌಟ ಅವರು MP ಆಗಿದ್ದಾರೆ. ಇಷ್ಟೇನಾ ನೀವು ಗೌರವ ಕೊಡ್ತಾ ಇರೋದು? ಏನ್ ವೇದವ್ಯಾಸ್ ಕಾಮತ್ ಆಗಿರ್ಬೋದು, ಮತ್ತೆ ಇನ್ ಯಾರ್ಯಾರು MLA ಇದಾರಲ್ಲ, ನೀವೆಲ್ಲ ಏನ್ ಮಾಡ್ತಾ ಇದ್ದೀರಿ? ಏನ್ ಮಾಡ್ತಾ ಇದ್ದೀರಿ ನೀವೆಲ್ಲಾನು? ಇದು ನಿಮ್ಮ ಬದ್ಧತೆ ತೋರ್ಸುತ್ತೆ, ನಿಮ್ಮ ನೈತಿಕತೆ ತೋರ್ಸುತ್ತೆ. ಇಂತಹ ಡ್ರಾಮಾಗಳು ಮಾಡ್ಕೊಂಡು ಕೇಸರಿ ಶಾಲು ಹಾಕೊಂಡು ಯಾಕ್ರೆ ಹೋಗ್ತೀರಿ? ಒಬ್ಬ ಸಮೀರ್ ಮಾತಾಡ್ತಾನೆ, ನಿಮ್ ಕೈಯಲ್ಲಿ ಮಾತನಾಡ್ಲಿಕ್ಕೆ ಆಗಲ್ಲ. ನೀವೆಲ್ಲ ಹಿಂದೂ ಹೋರಾಟಗಾರರ? ನೀವೆಲ್ಲ ಹಿಂದೂ ಹೋರಾಟಗಾರರ? ಮುಸಲ್ಮಾನರು ಮಾಡಿದ ತಕ್ಷಣ ಎದ್ದು ಕುತ್ಕೊಂಡ್ ಬಿಡ್ತೀರಿ, ಏನೇನೋ ಮಾಡ್ಬಿಡ್ತೀರಿ, ಬಂದ್ ಮಾಡ್ಬಿಡ್ತೀರಿ, ಎಲ್ಲವನ್ನೂ ಮಾಡ್ತೀರಲ್ಲ. ಇಲ್ಲಿ ನಡೆದಿರುವಂತಹ ಘಟನೆ ಯಾವ್ದ್ರಿ? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ ನೀವು? ಆದ್ರೆ ಒಂದಂತೂ ಸತ್ಯ, ನಿಜವಾದಂತಹ ಹಿಂದೂ, ನಿಜವಾದಂತಹ ಹಿಂದೂ ಅವನ ರಾಜಕೀಯ ಪಕ್ಷದಲ್ಲಿರ್ಲಿ, ಹಿಂದೂ ಹೋರಾಟಗಾರ, ನಿಜವಾದಂತಹ ಹಿಂದೂ ಈ ಪ್ರಕರಣದ ಬಗ್ಗೆ ದನಿ.